ಹಾಯ್ ಹಲೋ ನಮಸ್ತೆ ಎಲ್ರಿಗೂ and welcome back to the channel. Friends, ತುಂಬ ದಿನಗಳಾದಮೇಲೆ ಇವತ್ತು ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟ್ ಆಫ್ ಆಲ್ ನಿಮ್ಮ ಹತ್ರ ಎಲ್ಲ ನಾನು ಸಾರಿ ಕೇಳಿಬಿಡ್ತೀನಿ. ಏನಕ್ಕೆ ಅಂತಂದರೆ ಇಷ್ಟು ದಿನ ಯಾವುದೇ ರೀತಿಯಾದಂಥ ಲಾಗ್ ಮಾಡೋದಕ್ಕಾಗಿರಲಿಲ್ಲ, ಹಾಗಾಗಿ ಲಾಗ್ ಕೂಡ ಹಾಕಿರಲಿಲ್ಲ. ಇನ್ನು ಮಿನಿ ಲಾಗ್ಗಳನ್ನು ಹಾಕ್ತಾ ಇದ್ದೆ ಅಷ್ಟೇ. ಇನ್ನು ಈ ಲಾಗ್ ಕೂಡ ಅಷ್ಟೇ, ತುಂಬ ದಿನಗಳ ಹಿಂದೆ ಊರಿಗೆ ಹೋದಾಗ ಮಾಡ್ಕೊಂಡಿದ್ದಂಥ ಲಾಗು. ಸರಿ, ಅದನ್ನಾದ್ರೂ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಊರಿಗೆ ಹಬ್ಬಕ್ಕೆ ಅಂತ ಹೋಗಿದ್ವಿ. ಇನ್ನು ಬೆಳಿಗ್ಗೆ ಎದ್ದು ನೋಡಿದರೆ ಅತ್ತೆ ಮನೆ ಸುತ್ತ ಎಲ್ಲ ಹೂವಿನ ಗಿಡಗಳು ಹಾಕ್ಕೊಂಡಿದ್ದಾರೆ. ಸಾಮಾನ್ಯವಾಗಿ ಹಬ್ಬಗಳಲ್ಲಿ ಹಬ್ಬ ಇನ್ನೊಂದು ತ್ರೀ ಫೋರ್ ಡೇಸ್ ಇದೆ ಅನ್ನೋ ಹಾಗೆ ಗಿಡದಲ್ಲಿ ಯಾವುದೇ ರೀತಿಯಾದಂಥ ಹೂಗಳನ್ನೆಲ್ಲ ಕಿತ್ತಿರೋದಿಲ್ಲ. ಹಬ್ಬಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಹೂವನ್ನು ಹಾಗೆ ಬಿಟ್ಕೊಂಡಿರ್ತಾರೆ. ಯಾರ ಮನೆ ಹತ್ರ ನೋಡಿದ್ರೂ ಗಿಡಗಳಲ್ಲಿ ಹೂವು ಅಂತೂ ಫುಲ್ಲು ಬಿಟ್ಟು ಒಂಥರ ನೋಡೋದಕ್ಕೇ ಒಳ್ಳೆ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇನ್ನು ಹಳ್ಳಿ ವಾತಾವರಣದ ಮುಂದೆ ಯಾವ ಸಿಟಿ ವಾತಾವರಣನೂ ಇಲ್ಲ ಬಿಡಿ. ಇಲ್ಲಿ ಹೇಗೆ ಅಂತ ಅಂದರೆ ನಾವು ಯಾವುದೇ ರೀತಿಯಾದಂಥ ಅಲಾರಾಮ್ ಇಟ್ಕೋಬೇಕು, ಆ ರೀತಿ ಎಲ್ಲ ಏನಿಲ್ಲ. ಎದ್ದೇಳಬೇಕು ಅಂತಂದರೆ ಬೆಳಗ್ಗೆ ಒಂದು ಐದು ಐದುವರೆ ಆಗಿದ ತಕ್ಷಣ ಕೋಳಿ ಕೂಗುತ್ತೆ. ಕೋಳಿ ಕೂಗಿದ ತಕ್ಷಣವೇ ಎಚ್ಚರ ಆಗಿಬಿಡುತ್ತೆ. ನಾವು ಎಷ್ಟೇ ಲೇಟಾಗಿ ಮಲಗಿದ್ರೂ ಬೇಗ ಎಚ್ಚರ ಆಗುತ್ತೆ. ಹಳ್ಳಿಗಳಲ್ಲಿ ಇನ್ನೊಂದೇನು ಅಂತಂದರೆ ಸಾಮಾನ್ಯವಾಗಿ ಲೇಟಾಗಿ ಮಲಗೋದು ತುಂಬಾ ಕಡಿಮೆ. ಮ್ಯಾಕ್ಸಿಮಮ್ ಅಂತಂದರೆ ಒಂದು ಹತ್ತು ಗಂಟೆ ಅಷ್ಟರೊಳಗೆಲ್ಲ ಮಲ್ಕೊಬಿಡ್ತಾರೆ. ಹಾಗೆ ಬೆಳಗ್ಗೆ ಒಂದು ಐದೂವರೆ ಅಷ್ಟರಲ್ಲಿ ಎದ್ದು ಬಿಡ್ತಾರೆ. ಏಕೆ ಅಂತಂದರೆ ಅವರು ಎದ್ದು ಹಾಲು ಕರಿಯೋದು ಎಲ್ಲ ಇರುತ್ತಲ್ವ, ಡೈರಿಗೆ ಹಾಲು ಹಾಕಬೇಕು, ಹಾಗಾಗಿ ಬೇಗ ಎದ್ದೇಳ್ತಾರೆ. ಏನು ಮಾಡ್ತಿದ್ದಾರೆ ಪಪ್ಪ? ಗೈಸ್ ನೋಡಿ, ಮಗ ರಾಮನ್ ಥರ ಬಿಲ್ಲು ಬಾಣ ಬೇಕು ಅಂತ ಕೇಳಿದ್ಕೆ ಕೋಲ್ ತಗೊಂಡು ಅದರಲ್ಲೇ ಬಿಲ್ಲು ಬಿಲ್ಲು ರೆಡಿ, ಬಾಣ ಒಂದು ರೆಡಿ ಮಾಡ್ಬೇಕಷ್ಟೆ. ಚಿಕ್ಕವರಾಗಿದ್ದಾಗೆಲ್ಲ ಹಿಂಗೆ ಅಲ್ವಾ ಕಟ್ಕೊಂಡು ಆಟ ಆಡ್ತಿದ್ದಿದ್ದು ಮುದ್ದು. ನಾವು ಚಿಕ್ಕವರಾಗಿದ್ದಾಗ ನಾವು, ಏ ಕಂದ ಇಲ್ಲಿ ನೋಡು, ನಿನ್ ಥರ ಚಿಕ್ಕವರಾಗಿದ್ವಲ್ಲ ನಾವು, ಅವಾಗ ನಾವು ಇದೇ ಥರ ಮಾಡ್ಕೊಂಡು ಆಟಾಡ್ತಿದ್ದಿದ್ದು. ನಾವು ಟಾಯ್ಸ್ ಅಂತ ಅಂಗಡಿಗೆ ಹೋಗಿ ಟಾಯ್ಸೇ ತತ್ತಿರ್ಲಿಲ್ಲ ಗೊತ್ತಾ, ಕೊಡಿಸ್ತಿರ್ಲಿಲ್ಲ ಟಾಯ್ಸ್ ಎಲ್ಲ. ಹಾಂ, ನಾವೆಲ್ಲ ನಾವೇ. ಮತ್ತು ಜೇಡಿ ಮಣ್ಣಲ್ಲಿ ಹಾಂ ಜೇಡಿ ಮಣ್ಣಲ್ಲೆಲ್ಲ ಆಟ ಸಾಮಾನು ಮಾಡ್ಕೊಂಡು ಆಟ ಆಡ್ತಾ ಇದ್ವಿ. ವಾವ್, ವಾವ್, ಬಾಣ ಬಾಣ ಬೇಡ. ವಾವ್, ಹುಷಾರು. ಏಯ್, ಎಲ್ರೂ ಕರೆ ತೋರಿಸ್ಬಿಡ ಬಾ, ಎಲ್ರಿಗೂ ಗೊತ್ತು. ಹಾಂ,
ಓ ಅಂಕಲ್ ಬಿಲ್ ಬಾಣ.
ಬಿಲ್ಲ ಬಿಲ್ಲು ರೆಡಿ.
ಹ್ಞೂ, ರಾಮ್ ಬಾಣ.
ಹ್ಞೂ,
ಹ್ಞೂ.
ಯಾರಿಗೆ ಬಿಡ್ತೀಯ ಬಾಣನ? ಹಾಂ ಕಂದ, ಬುವಾಗ ಬುವಾಗೆಲ್ಲ ಬಿಡ್ತಾರಾ? ಬುವಾಗೆಲ್ಲ ಬಾಣ ಬಿಡ್ತಾರೇನು? ಹ್ಞೂ ಹ್ಞೂ ಗುದ್ದುತ್ತೆ. ತಾತನ್ ಕೇಳಿಸ್ತಿಲ್ಲ ಬಾ.
ಓ
ಏಯ್ ತಾತ ಕೇಳಿಸಲ್ಲ ಬಾ.
ಓ ಕುರಿ ತಾತ ಅನು. ತಾತ ಕೇಳಕ್ಕ ಬರವ.
ತಾತ ಕಿವಿ ಕೇಳಿಸ್ತಿಲ್ಲ ಬಾರಮ್ಮ.
ಅಯ್ಯೋ.
ಬಿಲ್ಲು ಬಾಣ ಬಿಡ್ತಾನಂತೆ.
ಬಿಲ್ಲು ರೆಡಿ, ಬಾಣ ರೆಡಿ. ಅಲ್ಲಿಗೆ ಹೋಗ್ತಾವನ್ ತೋರ್ಸಕ್ ತಾತಂಗೆ, ಅವನಿಗೆ ಖುಷಿ ಆಗೋಯ್ತು.
ಕಡ್ಡಿ ತಗೋ.
ಒಂದ್ ಕಡ್ಡಿ ತಗೋ ಬಾಣ ಆಗುತ್ತೆ ಅಂತ ಹೇಳ್ತಿದಾರೆ ನೋಡಿ ತಾತ. ಊರವ್ರಿಗೆಲ್ಲ ತೋರಿಸ್ಕೊ ಬಾ ಹೋಗಿ, ಎಲ್ಲರಿಗೂ ಒಂದ್ ಕಡೆಯಿಂದ ಹೇಳ್ಕೊ ಬರ್ತಿದ್ದಾನೆ. ಹೋಗು ಊರಿಗೆ, ಊರವ್ರಿಗೆಲ್ಲ ತೋರಿಸ್ಕೊ ಬಾ.
ಅದಕ್ಕೆ ರಾಮನ್ ಬಾಣ ಕೊಡು, ರಾಮನ್ ಬಾಣ ಕೊಡು ಅಂತದ್ದು.
ಹ್ಮ್ ರಾಮನ್ ಬಾಣ ಕೊಡಿ, ರಾಮನ್ ಬಿಲ್ಲು ಬಾಣ ಕೊಡಿ ಅಂತ. ಇದು ನೋಡು, ಪಪ್ಪ ತೋರಿಸ್ಕೊಡ್ತಾರೆ ಹೆಂಗ್ ಬಿಡೋದು ಅಂತ. ಚಿಕ್ಕದಾಯ್ತು ಅನ್ಸುತ್ತೆ
ಏನು ಗಟ್ಟಿ
ಬಿಲ್ಲು, ಚಿಕ್ಕದಾಯ್ತು ಅಲ್ಲ ಬಾಣ.
ಭಾಳ ಚಿಕ್ಕದಾಯ್ತಲ್ಲ,
ಕೇಟರ್ ಪಿಲ್ಲರ್ ಚಿಕ್ಕದಾಯ್ತು, ದೊಡ್ಡದು ಬೇಕು.
ಈಗ ದೊಡ್ಡದು ಮಾಡ್ಕೊಡ್ತೀನಿ.
ಇನ್ನು ಅಮಾವಾಸ್ಯೆ ಹಬ್ಬ ಆಗಿರೋದ್ರಿಂದ ಅವತ್ತು ಹಿರಿಯವರಿಗೆ ನಾವು ಎಡೆ ಇಡ್ತೀವಲ್ವ, ಹಾಗಾಗಿ ಅಡುಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ನನ್ನ ಮಗಂಗೆ ಬಾರೋ ಸ್ನಾನ ಮಾಡ್ಕೊ ಅಂತ ಅಂದರೆ ಅವನು ಎಷ್ಟು ಹೇಳಿದ್ರು ಒಳಗಡೆನೇ ಬರ್ತಾ ಇರಲಿಲ್ಲ. ಅವನು ಊರಿಗೆ ಬಂದ ಅಂತ ಅಂದರೆ ಮುಗೀತು, ಯಾವಾಗಲೂ ಔಟ್ ಸೈಡೇ ಇರ್ತಾನೆ. ಅದರಲ್ಲಿ ಅವ್ರ ಪಪ್ಪ ಬಿಲ್ಲು ಬಾಣ ಬೇರೆ ಮಾಡಿಕೊಟ್ರಲ್ಲ, ಅದರಲ್ಲೇ ಆಟ ಆಡ್ತಾ ಇದ್ದ. ನಾನು ಸರಿ ನೀನು ಯಾವಾಗಲಾದರೂ ಸ್ನಾನ ಮಾಡ್ಕೊ, ಪಪ್ಪನ ಹತ್ರ ಮಾಡಿಸ್ಕೊ ಅಂತ ಹೇಳ್ಬಿಟ್ಟು ನಾನು ಸ್ನಾನ ಮಾಡಿಕೊಂಡು ಅಡುಗೆ ಎಲ್ಲ ರೆಡಿ ಮಾಡ್ಕೊಡೋದಕ್ಕೆ ಅಂತ ಬಂದೆ. ಫಸ್ಟು ತರಕಾರಿ ಎಲ್ಲನೂ ಒಂದೇ ಸರಿ ಕಟ್ ಮಾಡಿ ಇಟ್ಕೊಂಡ್ರೆ ಆಮೇಲೆಲ್ಲ ಒಗ್ಗರಣೆ ಹಾಕ್ಕೊಂಡು ಅಡುಗೆ ಮಾಡ್ಕೊಡೋದಕ್ಕೆ ಈಸಿ ಆಗುತ್ತೆ. ಅದರಲ್ಲಿ ಈ ಹಬ್ಬದಲ್ಲಿ ಹೇಗೆ ಅಂತಂದರೆ ಬೆಳಿಗ್ಗೆಯಿಂದ ಸಂಜೆ ಎಡೆ ಇಡೋವರೆಗೂ ಕೆಲಸ ಮಾಡ್ತಾನೇ ಇರ್ತೀವಿ. ಎಷ್ಟು ಕೆಲಸ ಮಾಡಿದರೂ ಕೆಲಸ ಮುಗೀತು ಅಂತ ಅನಿಸೋದೇ ಇಲ್ಲ. ಮತ್ತು ಅಡುಗೆಗಳು ಅಷ್ಟೇ ವೆರೈಟೀಸ್ ತುಂಬ ಮಾಡಬೇಕಲ್ವ, ಹಾಗಾಗಿ ತುಂಬ ಸಮಯ ಅಡುಗೆ ಮನೆಯಲ್ಲೇ ಕಳೆದೋಗ್ಬಿಡುತ್ತೆ. ಇನ್ನು ಈ ಹಬ್ಬದಲ್ಲಿ ಕೆಲವರು ನಾನ್ ವೆಜ್ಜನ್ನ ಎಡೆ ಇಡ್ತಾರೆ, ಕೆಲವರು ವೆಜ್ಜನ್ನ ಎಡೆ ಇಡ್ತಾರೆ. ನಮ್ಮಲ್ಲಿ ಹೇಗೆ ಅಂತಂದರೆ ಎಲ್ಲರೂ ಅಷ್ಟೇ, ಅವ್ರ ಹಿರಿಯವ್ರು ಮುಂಚೆಯಿಂದ ಹೇಗೆ ನಡೆಸ್ಕೊ ಬಂದಿರ್ತಾರೋ ಅದೇ ರೀತಿ ಮಾಡೋದು. ನಮ್ಮಲ್ಲಿ ವೆಜ್ ಇಡೋದು, ನೆಕ್ಸ್ಟ್ ಡೇ ಸುಮ್ಮನೆ ಹಾಗೇ ನಾನ್ ವೆಜ್ ಮಾಡ್ಕೊಂಡು ಊಟ ಮಾಡ್ತೀವಿ ಅಷ್ಟೇ, ಎಡೆ ಏನು ಇಡೋಲ್ಲ. ಕಂದಮ್ಮ ಹೋಗಿ ಸ್ನಾನ ಮಾಡ್ಕೊ ಬನ್ನಿ.
ಕಾಣಿಸ್ತಾವ ನಾವು ಕೈ ಮುಡ್ತಾರ ಕೈ ಮುಡ್ತಾರ
ಹಾಂ, ಟೂ ತರ್ಟಿ ಇವಾಗ ಸ್ನಾನ. ಚಿನ್ನಮರಿ ಸ್ನಾನ ಮಾಡಿಬಿಟ್ಟು ಹೊಸ ಬಟ್ಟೆ ಹಾಕೊಳ್ಳಲ್ವಾ ನೀನು?
ಮಾಡಿಸ್ಬೇಕಾಯ್ತು ನೀವು.
ಹಾಂ, ಇವತ್ತೇನು ಕಂದ ಹಬ್ಬ?
ನೀವು ಮಾಡಿಸ್ಬೇಕಿತ್ತು.
ಹಬ್ಬ. ಇನ್ನು ಮುದ್ದನ್ನು ಸ್ನಾನ ಮಾಡಿಕೊಂಡು ಚಕ್ಲಿ ತಿಂತಾ ಇದ್ದ. ಈ ಹಬ್ಬಗಳಲ್ಲಿ ಸಾಮಾನ್ಯವಾಗಿ ಎಲ್ಲ ಥರದ ಎಣ್ಣೆ ತಿಂಡಿಗಳನ್ನು ಮಾಡಿರ್ತಾರೆ. ಇನ್ನು ಎಣ್ಣೆ ತಿಂಡಿಗಳನ್ನೆಲ್ಲ ಅತ್ತೆನೇ ಮುಂಚೆನೇ ಎಲ್ಲ ಮಾಡಿ ಇಟ್ಟಿದ್ರು. ನಾನು ಹೋಗ್ಬಿಟ್ಟು ಹಬ್ಬದ ಅಡುಗೆ ಅಷ್ಟೇ ಮಾಡಿದ್ದು.
ಏನು ತಿಂತೀರಿ? ಏನು ತಿಂತಾ ಇದ್ದೀರಾ? ಚಕ್ಲಿ ಇಷ್ಟನಾ?
ಯಾರು ಮಾಡಿದ್ದು ಕಂದ? ಯಾರೋ ಮಾಡಿದ್ ಚಕ್ಲಿನ? ಹಾ, ಚಕ್ಲಿ ಯಾರು ಮಾಡಿದ್ದು? ಹ್ಮ್ ಚೂರು ನೋಡಿ ತಿನ್ ನೋಡಿ ಹೆಂಗಿದೆ.
ಕಟ್ಕೊಳ್ತೀನಿ ನೋಡೋಣ.
ಟೇಸ್ಟ್ ನೋಡು ಮನೆ, ಅದು ಒಳಗಡೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ಅದು ಲಾಲಿಪಾಪ್ ಹಾಕಿ ಮಾಡಿರೋದು, ಲಾಲಿಪಾಪ್ ಹಾಕಿ ಮಾಡಿರೋದು ಕಿನ್ನರ್ ಜಾಯ್ ಐತೆ ಅದು.
ಕಿಂಡರ್ ಜಾಯ್ ಇದೆ ಇದ್ರೊಳಗಡೆ, ಕಿಂಡರ್ ಜಾಯ್ ತಿನ್ಬಿಟ್ಟು ನೋಡು.
ಕಿನ್ನರ್ ಜಾಯ್ ನೋಡು, ಟೇಸ್ಟ್ ನೋಡು.
ಸ್ವೀಟ್ ಸ್ವೀಟ್ ಹೋಗಲ್ಲ, ಬರೀ ಖಾರ. ಚಿಕನ್ ಲಾಲಿಪಾಪ್ ಬೇಕಾ?
ಲಾಲಿಪಾಪ್ ಬೇಕಾ?
ಚಿಕನ್ ಲಾಲಿಪಾಪ್ ಬೇಕಾ?
ಏ, ಅದ್ರ ಲಾಲಿಪಾಪ್ ಕಣೋ ಹಾಕಿರೋದು.
ಇದ್ರೊಳಗಡೆ ಚಿಕನ್ ಲಾಲಿಪಾಪ್ ಇದೆ ನೋಡಿ.
ಬೇಕಾ ಟೇಸ್ಟ್ ನೋಡು.
ಅದು ಒಂಚೂರು ತುದಿ ಕಟ್ಕೊಂತ ಬೇಡ ಅಂತ ಹೇಳಿ.
What are you doing? ಏನು ಮಾಡ್ತಾ ಇದ್ದೀರಾ? ಹಾಂ, ಶಬ್ಬೆ ಕಟ್ ಮಾಡ್ತಾ ಇದ್ದೀನಿ.
ಕಟ್ ಮಾಡ್ತಾರೆ, ಏನು ಮಾಡ್ತಾರೆ?
ಶಬ್ಬೆ ಯಾರು ಎರ್ಕೆ ಬಂದಿದ್ದು?
ಹಾಂ,
ಊರಿಗೆ ಬಂದರೆ ಹಸುಗಳನ್ನು ಹಿಡ್ಕೊಬರೋದು, ಕಟ್ ಬರೋದು. ನೋಡಿ ಈಗ ಶಬ್ಬೆ ಎರ್ಕೊಬರೋದು, ಅವಕ್ಕೆ ದನಗಳಿಗೆ ಮೇವು ಕಟ್ ಮಾಡಿ ಹಾಕೋದು, ನೀರು ಬಿಡೋದು, ಆಮೇಲೆ ಅಷ್ಟೇ, ಇನ್ನೇನು ಮಾಡಲ್ಲ.
ಏನಿಲ್ಲ ಅಷ್ಟೇ.
ಈ ಕೆಲಸ ಇಷ್ಟನಾ, ಆ ಕೆಲಸ ಇಷ್ಟನಾ?
ಇದು ಬಿಟ್ರೆ ಇದೇ ಇಷ್ಟ, ಇದೇ ಇಷ್ಟ.
ಆ ಇದೇ ಇಷ್ಟನಾ? ಇದೇ ಖುಷಿ ಅಲ್ಲ, ಸ್ಟ್ರೆಸ್ ಇರಲ್ಲ, ಹೆಂಗೆ ಬೇಕಂಗೆ ಮಾಡ್ಕೊಂಡು ಹೋಗ್ಬೋದು.
ನನ್ನ ಮನ್ಸಿಗೆ ಬೇಕಾದ್ರೆ ಮಾಡ್ಕೋಬೋದು.
ಹ್ಞೂ, ಇಲ್ಲಿ ನೋಡಿ, ಲಾಸ್ಟ್ ಟೈಮ್ ಬಂದಾಗ ಕರು ಹಾಕಿತ್ತಿದು, ಇದು ಅವಾಗ ತಾನೇ ಹುಟ್ಟಿತ್ತು. ಇವಾಗ ಎಷ್ಟು ತಿಂಗಳಾಯ್ತು ನಾವು ಬಂದೋಗಿ? ಎರಡು ತಿಂಗಳಾಯ್ತಾ, ಒಂದು ತಿಂಗಳಾಯ್ತಾ?
ಆಗತ್ತೆ
ಹಾಂ, ಎರಡು ತಿಂಗಳಾಯ್ತಲ್ವಾ? ಒಂದೂವರೆ ತಿಂಗಳಾಗಿದೆ ಅನ್ಸುತ್ತೆ.
ಅಕ್ಟೋಬರ್.
ಒಂದೂವರೆ ತಿಂಗಳ
ಹ್ಞೂ, ಎರಡು ತಿಂಗಳು ಆಯ್ತು.
ಒಂದೂವರೆ ತಿಂಗಳಾಯ್ತಾ? ಆಯ್ತಾ, ಎರಡು ತಿಂಗಳಿಗೆ ಇಷ್ಟು ದೊಡ್ಡವಳಾಗವಳೆ. ಹ್ಞೂ, ನನ್ನ ಮಗಿರ್ಬೇಕಾಗಿತ್ತೀಗ, ನಾನು ಕಟ್ ಮಾಡ್ತೀನಿ ಅಂತ ಬಂದಿರೋದು. ಗೈಸ್ ನೋಡಿ, ಹಳ್ಳಿ ವಾತಾವರಣ ಎಷ್ಟು ಚೆನ್ನಾಗಿರುತ್ತೆ. ಎಲ್ಲಿ ನೋಡಿದ್ರು ಮರ ಗಿಡ, ಹಸು ಕರು, ಇಲ್ಲೇ ಕೆರೆ ನೋಡಿ, ಅಲ್ಲೇ ಕೆರೆ ಕಾಣಿಸ್ತಾ ಇದೆ.
ಇರಕ್ಕೆ ಮಾತ್ರ ಆಗಲ್ವಲ್ಲ ಇದು. ಆಮೇಲೆ
ಹಾಂ, ಮಿಷನಿಗೆ
ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ಅಂತ.
ಹ್ಞೂ.
ಇದು ಶಬ್ಬೆ ಕಟ್ ಮಾಡೋ ಮಿಷನ್, ಅದೇ ವೇಸ್ಟ್ ಆಗಲ್ವಂತಲ್ಲ.
ಅಯ್ಯೋ ನೀನು
ಸಣ್ಣಕ್ಕೆ ಯಾವ ಥರ ಕಟ್ ಮಾಡುತ್ತೆ,
ಸಣ್ಣ ಇಷ್ಟಿಷ್ಟಿಷ್ಟಿಷ್ಟು ಇಷ್ಟಿಷ್ಟು
ಇಷ್ಟೇ
ಒಂಚೂರು ವೇಸ್ಟ್ ಆಗಲ್ಲ ಮೇವು.
ಒಂದು ಕಡ್ಡಿನೂ ಬಿಡಕ್ಕಲ್ಲ, ಎಲ್ಲ ಮೂರು
ಸೈಲೇಜ್ ಮೇವು ಅಂತಾರಲ್ಲ ಅದು ಅದೇನು.
ಆ ಥರ
ಹಾಂ, ಅದೇ ಅದು ನಮ್ಮ ಸುಬ್ಬರ ಮನೆ ಐತಲ್ಲ.
ಹ್ಞೂ, ಶುಭರ್ ಮನೇಲಿ ಐತೆ.
ಹ್ಞೂ, ಅವರು ಸೈಲೇಜ್ ಮಾಡಿ ತುಂಬ್ಕೋತಾರೆ ಅವರು.
ತುಂಬಿ ಕೆಡಲ್ವಾ ಅದು?
ಎಲ್ಲ ಗಾಳಿ ಆಡ್ದಂಗೆ ಮಾವು ಅವಕ್ಕ ಬೇರೆ ಎಷ್ಟವ ಇವಾಗ.
ಗಾಳಿ ಆಡ್ದಂಗೆ.
ಚೀಲ, ಸಪ್ರೇಟ್ ಚೀಲ.
ಹ್ಞೂ
ಹಾಂ, ಹಂಗಿದ್ರು ಏನಲ್ವ, ಫ್ರೀಯಾಗಿದ್ದಾಗ ಕಟ್ ಮಾಡಿ ಕಟ್ ಮಾಡಿ ಇಟ್ಕೊಂಬಿಟ್ರೆ
ಹ್ಞೂ.
ಹ್ಞೂ.
ಹಾಕ್ಯಬೋದು. ಇಲ್ಲಿ ದೋಸೆ, ಕಾಯಿ ದೋಸೆ ಅಂತ ಹೇಳ್ತೀವಿ, ಅದನ್ನು ನಾವು ಮಾಡೋದು. ಇಲ್ಲ ಅದನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ. ಏನಿಲ್ಲ, ತೆಂಗಿನಕಾಯಿ ಮತ್ತು ಅಕ್ಕಿನ ಒಂದು ನಾಲ್ಕು ಅವರ್ ಮುಂಚೆನೇ ನೆನೆಸ್ಬಿಟ್ಟು ಅಕ್ಕಿ ರುಬ್ಬಬೇಕಾದ್ರೆ ತೆಂಗಿನಕಾಯಿ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಬಿ ತೋರಿಸ್ತೀನಿ ನೋಡಿ. ಈ ರೀತಿ ರುಬ್ಬಿಟ್ಟು ಅದನ್ನು ಈ ಥರ ತಟ್ಟೆಗಳಿಗೆ ತೋರಿಸ್ತೀನಿ ಒಂದು.
ನೋಡಿ, ಈ ರೀತಿ ಹಾಕೊಂಡು ತಟ್ಟೆಗಳಿಗೆ ಸ್ವಲ್ಪ ತೆಳುವಾಗಿ ಬರಬೇಕು ದೋಸೆ. ಹೀಗೆ ಮಾಡಿಬಿಟ್ಟು ಅಲ್ಲಿ ತೋರಿಸಿದ್ನಲ್ಲ ಹಾಗೆ ಬೇಯೋಕ್ಕಿಡೋದು ಅಷ್ಟೇ. ಬೆಂದ ಮೇಲೆ ದೋಸೆ ನೋಡಿ ಈ ಥರ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ. ಎಳೆಕಾಯಿ ಇರುತ್ತಲ್ಲ, ಅದನ್ನು ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ಬಟ್ ಎಳೆಕಾಯಿ ಇರಲಿಲ್ಲ ಅಂತ ಬಲ್ತಿರೋ ಕಾಯಿನೇ ಹಾಕಿರೋದು. ಇನ್ನು ಸಂಜೆ ಅಷ್ಟರಲ್ಲಿ ನಾನು ಕೂಡ ಅಡುಗೆ ಎಲ್ಲ ಮುಗಿಸ್ದೆ. ಅಡುಗೆ ಎಲ್ಲ ಮುಗಿಸಿ ಆದಮೇಲೆ ಅತ್ತೆ ಹಾಲು ಕರೆದ್ಬಿಟ್ಟು ಡೈರಿಗೆ ಹಾಲು ಹಾಕ್ಬಿಟ್ಟು ಬಂದು ಎಡೆ ಇಡ್ತೀನಿ ಅಂತ ಹೇಳ್ಬಿಟ್ಟು ಎಡೆ ಇಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಇನ್ನು ನನ್ನ ಮಗ ಅಂತೂ ಆ ಬಿಲ್ಲು ಬಾಣ ಬಿಟ್ಟೇ ಇಲ್ಲ ನೋಡಿ. ಯಾವ ಅದನ್ನು ಪಕ್ಕದಲ್ಲೇ ಇಟ್ಕೊಂಡು ಮಲಗಿದ್ದ. ಒಂದು ಟೂ ತ್ರೀ ಡೇಸ್ ಆದ್ರೂ ಅದನ್ನು ಆ ಕಡೆ ಈ ಕಡೆ ಎಲ್ಲೂ ಹೋಗೋದಕ್ಕೆ ಬಿಡ್ತಾ ಇರಲಿಲ್ಲ. ಸಪೋಸ್ ಮಲಗಿದ್ದಾಗ ನಾವೇನಾದ್ರೂ ಎತ್ತಿಟ್ರೆ ಪಟ್ ಅಂತ ಎದ್ಬಿಟ್ಟು ಆ ಎಲ್ಲಿ ನನ್ನ ಬಿಲ್ಲು ಬಾಣ ಅಂತ ಕೇಳೋನು. ಏನಾದರೂ ಒಂದು ಹೊಸ್ದಾಗಿ ತೊಗೊಂಡಾಗ ಎಲ್ಲರೂ ಅಷ್ಟೇ ಮಕ್ಕಳೇ ಆಗಲ್ವಾ, ಹೊಸ್ದಾಗಿ ಏನಾದರೂ ಒಂದು ಟಾಯ್ಸ್ ತಗೊಂಡಾಗ ಅದು ಪಕ್ಕದಲ್ಲೇ ಇರಬೇಕು. ಆ ರೀತಿ ಚಿಕ್ಕವರಿದ್ದಾಗ ನಾವು ಕೂಡ ಇದೇ ರೀತಿ ಮಾಡ್ತಾಯಿದ್ವಿ. ಇನ್ನು ನಮ್ಮ ಅತ್ತೆ ಮನೆಯಲ್ಲಿ ಮೂರೆಡೆ ಅಷ್ಟೇ ಇಡೋದು. ಹಾಗಾಗಿ ಅವರು ಎಡೆ ಇಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಇಲ್ಲಿ ಅಪ್ಪ ಮಗ ಬಿಲ್ಲು ಬಾಣ ಬಿಡ್ಕೊಂಡು ಆಟ ಆಡ್ತಾಯಿದ್ರು. ಈ ಹಬ್ಬದಲ್ಲಿ ಹೇಗೆ ಅಂತಂದರೆ ಗಂಡಸ್ರುಗಳದ್ದೇನು ಅಷ್ಟು ಕೆಲಸ ಅಂತ ಅನ್ಸಲ್ಲ. ಹಾಗಾಗಿ ಅವ್ರು ಹೇಗೆ ಅಂತಂದರೆ ದನ ಕರುಗಳನ್ನೆಲ್ಲ ನೋಡಿಕೊಂಡು ದನಗಳಿಗೆ ಮೇವು ತಗೊಬಂದು ಹಾಕೋದು ಇದನ್ನೆಲ್ಲ ಮಾಡ್ಕೊಡ್ತಾರೆ. ಹೆಂಗಸ್ರುಗಳಿಗೆಲ್ಲ ಹೇಗೆ ಅಂತಂದರೆ ಮನೆಯಲ್ಲಿ ಫುಲ್ ಅಡುಗೆ ಮಾಡೋದು ಎಲ್ಲ ರೆಡಿ ಮಾಡ್ಕೊಳ್ಳೋದು ಇದೇ ರೀತಿ ಕೆಲಸ ಆಗೋಗ್ಬಿಡುತ್ತೆ. ಇನ್ನು ನಾವು ಚಿಕ್ಕವ್ರು ಇರಬೇಕಾದ್ರೆ ನಮ್ಮ ತಾತ ಎಲ್ಲ ಹೇಳ್ತಾಯಿದ್ರು, ಮಗನ ಮಾರಿ ಆದ್ರೂ ಮಳೆ ದಬ್ಬ ಮಾಡಬೇಕು ಗೊತ್ತಾ ಅಂತ ಹೇಳ್ಬಿಟ್ಟು. ಅಂದರೆ ಈ ಹಬ್ಬಕ್ಕೆ ಅಷ್ಟು ಇಂಪಾರ್ಟೆನ್ಸ್ ಇದೆ. ಹಿರಿಯವರಿಗೆ ಎಡೆ ಇಡೋದ್ರಿಂದ ನಮ್ಮ ಮನೆಗೆ ಅಭಿವೃದ್ಧಿ ಆಗುತ್ತೆ, ಯಾವುದೇ ರೀತಿಯಾದಂಥ ತೊಂದರೆ ಏನೂ ಆಗೋದಿಲ್ಲ, ಎಲ್ಲ ಒಳ್ಳೆಯದಾಗ್ತಾ ಹೋಗುತ್ತೆ ಅನ್ನೋದೊಂದು ನಂಬಿಕೆ. ಹಾಗಾಗಿ ಸಾಮಾನ್ಯವಾಗಿ ಊರಲ್ಲಿ ಎಲ್ಲರೂ ಅಷ್ಟೇ, ಯಾರು ಯಾವುದೇ ಸಿಟಿಯಲ್ಲಿರಲಿ ಎಲ್ಲೇ ಇರಲಿ, ಈ ಹಬ್ಬಕ್ಕೆ ಮಾತ್ರ ಸಾಮಾನ್ಯವಾಗಿ ಯಾರೂ ಕೂಡ ಮಿಸ್ ಮಾಡ್ದೇ ಎಲ್ಲರೂ ಬಂದುಬಿಡ್ತಾರೆ ಹಬ್ಬ ಮಾಡೋದಕ್ಕೆ. ಒಂದಿನ ಮುಂಚೆ ಬರೋದಕ್ಕಾಗಿಲ್ಲ ಅಂದ್ರೂ ಅಟ್ಲೀಸ್ಟ್ ಹಬ್ಬದಲ್ಲಿ ಎಡೆ ಇಡೋ ಟೈಮ್ಗಾದ್ರೂ ಬಂದುಬಿಟ್ಟು ಎಡೆಗೆ ಪೂಜೆ ಅಂತಲೂ ಮಾಡೇ ಮಾಡ್ತಾರೆ. ಇನ್ನು ನಮ್ಮ ಅತ್ತೆ ಎಲ್ಲ ರೆಡಿ ಮಾಡಿದರು. ಇವಾಗ ನಮ್ಮ ಮಾವ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ರು. ಫಸ್ಟ್ ಸಾಮಾನ್ಯವಾಗಿ ಮನೆಯಲ್ಲಿ ಯಾರು ಹಿರಿಯವರು ಇರ್ತಾರೆ ಅವರು ಕಾಯಿ ಹೊಡೆದ್ಬಿಟ್ಟು ಪೂಜೆ ಮಾಡ್ತಾರೆ. ಅವ್ರದ್ದು ಪೂಜೆ ಆದಮೇಲೆ ಇಲ್ಲಿ ನನ್ನ ಮಗ ಮತ್ತು ಅವ್ರ ಪಪ್ಪ ಇಬ್ಬರೂ ಪೂಜೆ ಮಾಡ್ತಾಯಿದ್ದಾರೆ. ಹಾಗೆಯೇ ಈ ಹಬ್ಬನ ಕೆಲವರು ಮಹಾಲಯ ಅಮಾವಾಸ್ಯೆ ದಿನ ಮಾಡಿದರೆ, ಇನ್ನು ಕೆಲವರು ಆ ಪಿತೃಪಕ್ಷದ ಆ ತಿಂಗಳಿರುತ್ತಲ್ಲ ಆ ತಿಂಗಳಲ್ಲಿ ಯಾವಾಗಲಾದರೂ ಒಂದಿನ ಮಾಡ್ತಾರೆ. ನಮ್ಮ ಸೈಡೆಲ್ಲ ಸಾಮಾನ್ಯವಾಗಿ ಎಲ್ಲರೂ ಮಹಾಲಯ ಅಮಾವಾಸ್ಯೆ ದಿನವೇ ಹಬ್ಬ ಮಾಡೋದು, ಮಧ್ಯದಲ್ಲಿ ಯಾವಾಗ್ಲೂ ಮಾಡೋದಿಲ್ಲ. ಇನ್ನು ಕೆಲವರು ಬಂದುಬಿಟ್ಟು ಆಯುಧ ಪೂಜೆ ದಿನ ಮಾಡ್ತಾರೆ. ಇವಾಗ ನಮ್ಮ ಮನೆಯಲ್ಲಿ ಹೇಗೆ ಅಂತಂದರೆ ನಮ್ಮ ಮೊದಲನೇ ಅಕ್ಕ ಮತ್ತು ನಮ್ಮ ಎರಡನೇ ಅಕ್ಕ ಅವರಿಬ್ಬರು ಮನೆಯಲ್ಲಿ ಆಯುಧ ಪೂಜೆನಲ್ಲಿ ಮಾಡ್ತಾರೆ. ನಮ್ಮ ಮನೆಯಲ್ಲಿ, ನಮ್ಮ ಅಮ್ಮ ಮನೆಯಲ್ಲಿ ಮತ್ತು ನಮ್ಮ ಮೂರನೇ ಅಕ್ಕ ಅವ್ರ ಮನೆಯಲ್ಲೆಲ್ಲ ಈ ಅಮಾವಾಸ್ಯೆ ದಿನವೇ ನಾವು ಹಬ್ಬ ಮಾಡೋದು. ಇನ್ನು ನಮ್ಮೂರಲ್ಲೂ ಒಂದು ಸ್ವಲ್ಪ ಮನೆಗಳಲ್ಲಿ ಕೆಲವರು ನಾನ್ ವೆಜ್ಜನ್ನು ಮಾಡಿಬಿಟ್ಟು ಎಡೆ ಇಡ್ತಾರೆ. ನಮ್ಮದೆಲ್ಲ ವೆಜ್ ಅಡುಗೆನಲ್ಲೇ ನಾವು ಎಡೆ ಇಡೋದು. ನೆಕ್ಸ್ಟ್ ಡೇ ಮಾತ್ರ ನಾವು ನಾನ್ ವೆಜ್ಜನ್ನು ಮಾಡಿಕೊಂಡು ಊಟ ಮಾಡ್ತೀವಿ ಅಷ್ಟೇ. ಇನ್ನು ಕೆಲವೊಂದು ಮನೆಗಳಲ್ಲಿ ಹೇಗೆ ಅಂತ ಅಂದರೆ ನೆಕ್ಸ್ಟ್ ಡೇ ನಾನ್ ವೆಜ್ ಮಾಡಿ ನಾನ್ ವೆಜ್ಜನ್ನೇ ಸಪ್ರೇಟಾಗಿ ಎಡೆ ಇಡ್ತಾರೆ. ಅಂದರೆ ಹಿಂದಿನಿಂದ ಹೇಗೆ ನಡೆಸ್ಕೊಂಬಂದಿರ್ತಾರೆ ಅದನ್ನು ನಡೆಸ್ಕೊಂಡು ಹೋಗ್ತಾರೆ ಅಷ್ಟೇ. ಹೊಸ್ದಾಗಿ ಅಂತ ಏನನ್ನು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಫ್ರೆಂಡ್ಸ್, ನಮ್ಮ ಮನೆ ನಮ್ಮ ತಮ್ಮನೇ ಎಡೆ ಇಡ್ತಾವನೆ.
ಕಾಯಿ ಕಾಯಿ ಬರ್ಲಿ. ನೀವು ಬರೀ ಮಾಡ್ತಾ ಇದೀಯಾ?
ಇನ್ನು ನಮ್ಮ ಮನೆಯಲ್ಲಿ ಹಬ್ಬ ಎಲ್ಲ ಮುಗಿಸ್ಬಿಟ್ಟು ನಾನು ನಮ್ಮ ಅಮ್ಮ ಮನೆಗೆ ಬಂದೆ. ಅಮ್ಮ ಮನೆಗೆ ಬಂದಾಗ ಸ್ವಲ್ಪ ಲೇಟ್ ಆಗಿತ್ತು. ನನ್ನ ತಮ್ಮ ಬೇಗ ಬರಲಿಲ್ಲ ನೀನು ಎಡೆ ಇಡೋದಕ್ಕೆ, ಹಂಗಾಗಿ ನಾನೇ ನೋಡಿ ಎಡೆ ಇಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ರೇಗಿಸ್ತಾ ಇದ್ದ. ಇನ್ನು ಅಮ್ಮಂಗೆ ಪ್ರತಿ ವರ್ಷವೂ ಹಬ್ಬ ಮಾಡಬೇಕಾದ್ರೆ ನಮ್ಮ ಅಕ್ಕ ಬಂದುಬಿಟ್ಟು ಹೆಲ್ಪ್ ಮಾಡೋಳು. ಬಟ್ ಈ ವರ್ಷ ಹೇಗೆ ಅಂತಂದರೆ ಅವಳು ಕೂಡ ಬ್ಯುಸಿಯಾಗಿದ್ದಾಳೆ, ಅವರು ಸ್ವಲ್ಪ ಬಿಸ್ನೆಸ್ ಅಂತೆಲ್ಲ ಸ್ಟಾರ್ಟ್ ಮಾಡಿರೋದ್ರಿಂದ ಅವಳು ಬರೋದಕ್ಕಾಗಲಿಲ್ಲ. ಹಾಗಾಗಿ ನಮ್ಮ ದೊಡ್ಡಕ್ಕನ ಮಗಳನ್ನ ಕರೆಸ್ಕೊಂಡಿದ್ರು ಅಮ್ಮ. ಅಟ್ಲೀಸ್ಟ್ ಅವಳು ಅಡುಗೆ ಎಲ್ಲ ಮಾಡಿಲ್ಲ ಅಂತ ಅಂದ್ರೂ ಬೇರೆ ಕೆಲಸಗಳನ್ನೆಲ್ಲ ಮಾಡಿಕೊಡ್ತಾಳೆ, ಬೇರೆ ಕೆಲಸಗಳನ್ನೆಲ್ಲ ಮಾಡಿಕೊಟ್ರು ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಹಬ್ಬ ಎಲ್ಲ ಮುಗಿದ್ಮೇಲೆ ಪರದೆ ಎಲ್ಲ ಬಿಟ್ಬಿಟ್ಟು ಇನ್ನು ನಮ್ಮಮ್ಮ ಮನೆಯಲ್ಲಿ ಹೇಗೆ ಅಂತಂದರೆ ದೋಸೆ ಮತ್ತು ಪಲ್ಯನ ಇಲ್ಲಿ ಮನೆ ಮೇಲ್ಗಡೆ ಇಡ್ತಾರೆ. ಅಲ್ಲಿ ಬ ಇಟ್ಟಿದ್ರೆ ಬೆಳಿಗ್ಗೆ ಟೈಮು ಬಂದು ಕಾಗೆ ತಿನ್ಕೊಂಡು ಹೋಗುತ್ತಲ್ವ, ಹಾಗಾಗಿ ಇದೊಂದು ನಾವು ಚಿಕ್ಕದ್ರಿಂದ ನೋಡ್ಕೊಂಡು ಬರ್ತಾ ಇದ್ದೀವಿ. ಇದೊಂದು ನಮ್ಮ ಮನೆಯಲ್ಲಿ ಯಾವಾಗಲೂ ಮಿಸ್ ಮಾಡದೆ ಮಾಡ್ತಾರೆ. ಅಮ್ಮ ಅಲ್ಲಿ ಮೇಲತ್ತಿ ದೋಸೆನ ಇಡೋದಕ್ಕೆ ಹೋಗ್ತಾ ಇದ್ರಲ್ಲ, ನನ್ನ ಮಗಂಗೆ ಭಯ, ಅಜ್ಜಿ ನೀವು ಅಲ್ಲಿ ಹತ್ಬೇಡಿ ಅಜ್ಜಿ ಬಿದ್ದೋಗ್ತೀರಾ ಆಮೇಲೆ ಅಂತ ಹೇಳ್ಬಿಟ್ಟು ಹೋಗಿ ಇಟ್ಕೊಳ್ತಾ ಇದ್ದ. ನೀವು ಬೀಳ್ತೀರಾ ಅಂತ ನಾನು ಇಟ್ಕೊಳ್ತೀನಿ ಅಜ್ಜಿ, ನೀವು ಅಲ್ಲೆಲ್ಲ ಹತ್ಬಾರ್ದು ಆಯಿತಾ ಅಂತ ಎಲ್ಲ ಹೇಳ್ತಾ ಇದ್ದ. ಹಾಗೆ ಒಂದಷ್ಟು ಕ್ವಶನ್ಗಳು ಕೂಡ ಮಾಡ್ತಾ ಇದ್ದ. ಅಜ್ಜಿ ನೀವು ಅದನ್ನು ಏನಕ್ಕೆ ಇಡ್ತಾ ಇದ್ದೀರಾ ಅಲ್ಲಿ, ಅಲ್ಲಿ ಯಾರು ಬಂದು ಊಟ ಮಾಡ್ತಾರೆ ಅಂತ ಎಲ್ಲ. ಅದಕ್ಕೆ ನಿಮ್ಮ ಮುತ್ತಜ್ಜಿ ನಿಮ್ಮ ಮುತ್ತಾತ ಎಲ್ಲ ಬಂದು ಊಟ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಅಲ್ಲಿ ಬಂದೇನು ಕುತ್ಕೊಂಡು ಊಟ ಮಾಡ್ತಾರೆ, ಒಳಗಡೆ ಬಂದು ಊಟ ಮಾಡ್ಬೋದಲ್ವಾ ಅಂತ. ಅಂದರೆ ಮಕ್ಳಿಗೆ ಗೊತ್ತಿರೋದಲ್ವಲ್ಲ ಗೊತ್ತಿರಲ್ವಲ್ಲ ಆ ಏಜಲ್ಲಿ ಅವರಿಗೆ ತುಂಬಾ ಕ್ಯೂರಿಯಸ್, ಏನು ನೋಡಿದ್ರು ಅದ್ರ ಬಗ್ಗೆ ಸಾಕಷ್ಟು ಕ್ವಶನ್ಗಳನ್ನು ಕೇಳ್ತಾನೆ ಇರ್ತಾರೆ. ಎಲ್ಲೋಗ್ತಾ ಇದ್ದೀರಾ ಸಂಭ್ರಮ್?
ಮುದು ಅಮೇರಿಕಾ.
ಅಮೆರಿಕ.
ಅಮೇರಿಕಕ್ಕೆ ಯಾರಾದರೂ ಬುಲೆಟಲ್ಲಿ ಹೋಗ್ತಾರಾ?
ನಾವು ಸ್ಪೆಷಲ್.
ಹಾ,
ಸ್ಪೆಷಲ್.
ಸ್ಪೆಷಲ್ ಬುಲೆಟಲ್ಲಿ ಅಮೇರಿಕಾಗೆ ಹೋಗ್ತಾವನಂತೆ. ಇಲ್ಲಿ ಕೇಳಿಸ್ತಾ? ಆ ತಮ್ಮ ಮಗರಾಜ ಬುಲೆಟಲ್ಲಿ ಅಮೇರಿಕಾಗೆ ಹೋಗ್ತಾವನಂತೆ.
ನನ್ನ ಕರ್ಕೊಂಡು ಹೋಗ್ತವನೆ.
ಅಮ್ಮಕ್ಕ ನೀನು ಕರ್ಕೊಂಡು ಹೋಗ್ತಾ ಇದೀಯಾ? ಇಳಿಸ್ಬಿಟ್ಟು ಹೋಗು.
ನೋ.
ಅಮ್ಮಕ್ಕ ಐಕಿಯ ಹೋಗಲ್ಲ, ಅದಕ್ಕೆ ಕರ್ಕೊಂಡು ಹೋಗ್ತೀನಿ.
ಐಕಿಯ ಹೋಗೋಣ ಅನ್ಲ, ಐಕಿಯಾಗ ಹೋಗಿ ಏನ್ ತರ್ತಾಳಂತೆ.
ತಾತ ಬಾಳೆ ತಾತ.
ಮುದು ಒಂದು ಕಿಸಿ ಕೊಡು, ಮುದು ಒಂದು ಕಿಸಿ.
ಓ ಸಾಕು ಸಾಕು ಸಾಕು. ಮಾಮನ್ ಕರಿತೀನಿರು, ಮಾಮನ್ ಕರಿತೀನಿರು. ಹರ್ಷ ಬಾರ ಇಲ್ಲಿ, ನೀನ್ ಬುಲೆಟ್ ಎಲ್ಲಾನು ಬೀಳಿಸ್ತಾವನೆ.
ಬೀಳ್ಸಕ್ ನಂಗೆ ಶಕ್ತಿ ಇಲ್ಲ ಅನ್ನು ಮುದು.
ಹರ್ಷ ನೀನ್ ಬುಲೆಟ್ ಬೀಳಿಸ್ತಾ
ಇಲ್ಲ ಅನ್ನು ಮುದು.
ಇಲ್ಲ, ನಾನು ಬೀಸಿಲ್ಲ. ಇವಾಗ
ಏನಿವಾಗ?
ಅದೆಲ್ಲ ಮುಟ್ಬೇಡ ನೀನು,
ಓಕೆ.
ಅಲ್ಲಾಡ್ಸ್ಬೇಡ, ಇಬ್ರು ಬಿದ್ದೋಗ್ತೀವಿ.